ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ಮಾರ್ನಿಂಗ್ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ತಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ತೋಟ. ಈ ತೋಟದಲ್ಲಿ ಸಿಗುವಂಥ ಗಿಡಮೂಲಿಕೆಗಳಿಂದ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ತಿದ್ದೀನಿ. ಸೊ ಅದಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ. ದಾಸವಾಳದ ಫ್ಲವರ್ನ ತೊಗೋತಾ ಇದ್ದೀನಿ. ಸೊ ಈ ಫ್ಲವರ್ನ ಯೂಸ್ ಮಾಡೋದ್ರಿಂದ ಹೇರ್ ತುಂಬ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಲೆಂತಿಯಾಗಿ ಬರ್ತವೆ. ಸೊ ಹಾಗಾಗಿ ಅದ್ರ ಜೊತೆ ಸ್ವಲ್ಪ ಕರಿಬೇವು ಕರಿಬೇವು ಬಂದ್ಬಿಟ್ಟು ಹೇ ತುಂಬ ಹೇರ್ ಗ್ರೋತಿಗೆ ಹೆಲ್ಪ್ ಆಗುತ್ತೆ. ಸೊ ಅದ್ರ ಜೊತೆ ಕರಿಬೇವು ಸೊಪ್ಪನ್ನ ತೊಗೋತಾ ಇದ್ದೀನಿ. ಇದೆಲ್ಲ ನಮ್ಮ ಮನೆ ಹತ್ರನೇ ಸಿಗೋದ್ರಿಂದ ನಮಗೆ ತುಂಬ ಹೆಲ್ದಿಯಾಗಿರುತ್ತೆ. ಹಾಗೆ ತುಳಸಿ ಎಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಮೆಡಿಷನ್ ಗುಣಗಳು ಜಾಸ್ತಿ ಇರೋದ್ರಿಂದ ತುಳಸಿ ಎಲೆನೂ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಡ್ಯಾಂಡ್ರಫ್ ಇದ್ದರೂ ಕೂಡ ಅದು ಹೋಗುತ್ತೆ. ಹಾಗೆ ಡ್ಯಾಂಡ್ರಫ್ನ ತುಂಬ ಬೇಗ ಕಂಟ್ರೋಲ್ ಮಾಡುತ್ತೆ. ಹಾಗೆ ಮತ್ತು ದಾಸವಾಳದ ಹೂವಿನ ಎಲೆ ಅಂದರೆ ಗಿಡದ ಎಲೆನ ಕೂಡ ನಾನು ತೊಗೋತಾ ಇದ್ದೀನಿ. ಇದರಿಂದ ಒಂದು ಟೆನ್ ಟೆನ್ ಆದರೆ ಸಾಕಾಗುತ್ತೆ. ಹಾಗೆ ಅಲೋವೆರಾ ಅಲೋವೆರಾ ತೊಗೋತಾ ಇದ್ದೀನಿ. ಸೊ ಇದನ್ನೆಲ್ಲನೂ ತೊಗೊಂಡು ವಾಶ್ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಸರಿಯಾಗಿ ಫ್ಲವರು ಮತ್ತು ತುಳಸಿ ಎಲೆ ಹಾಗೆ ಕರಿಬೇವಿನ ಸೊಪ್ಪು ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅಲೋವೆರಾ ಮತ್ತು ಅದ್ರ ಜೊತೆ ಸ್ವಲ್ಪ ಮೆಂತ್ಯಕಾಳನ್ನು ಸಹ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಆ್ಯಡ್ ಮಾಡಿಬಿಟ್ಟು ಒಂದು ರುಬ್ಬಿಟ್ಟು ಒಂದು ಪ್ಯಾಕ್ನ ಮಾಡ್ತಾಯಿದ್ದೀನಿ. ಸೊ ಈ ಪ್ಯಾಕ್ನ ಮಾಡೋದ್ರಿಂದ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಹಾಗೆ ಲೆಂತಿ ಹೇರ್ ಆಗುತ್ತೆ, ಹಾಗೆ ತಿಕ್ನೆಸ್ ಆಗುತ್ತೆ, ತುಂಬ ಸಾಫ್ಟಾಗಿರುತ್ತೆ ಹೇರು, ತುಂಬ ಶೈನಿ ಆಗಿರುತ್ತೆ. ಈ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ, ಹಾಗೆ ತುಂಬ ಲುಕ್ ಆಗಿರುತ್ತೆ ಹೇರ್, ತುಂಬ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಹೆಲ್ದಿಯಾಗಿರುತ್ತೆ ಹೇರ್ಸು. ಸೊ ಈ ಪ್ಯಾಕ್ನ ಯೂಸ್ ಮಾಡೋದನ್ನ ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಅದನ್ನು ಹರ್ಬ್ಸ್ ಎಲ್ಲ ಹಾಕ್ಬಿಟ್ಟು ರುಬ್ಬಿರೋದನ್ನ ಇಟ್ಕೊಂಡಿದ್ದೀನಿ. ಈ ಥರ ನೀರು ಹಾಕಬಾರ್ದು ಜಾಸ್ತಿ, ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಇದನ್ನು ಅಪ್ಲೈ ಮಾಡೋದ್ರಿಂದ ಹೇರ್ ರೂಟ್ಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಫಸ್ಟು ನಾವೇನಾದರೂ ಅಪ್ಲೈ ಮಾಡೋಕ್ಕಿಂತ ಬಿಫೋರ್ ನಾವು ಫಸ್ಟು ಸ್ಕಾಲ್ಪಿಗೆ ಅಪ್ಲೈ ಮಾಡಬೇಕು. ಸ್ಕಾಲ್ಪ್ ಅಪ್ಲೈ ಮಾಡಿ ಆಮೇಲೆ ಹೇರ್ಸ್ಗೆ ಅಪ್ಲೈ ಮಾಡಬೇಕು. ಇವಾಗ ನಾನು ಚೆನ್ನಾಗಿ ಸ್ಕಾಲ್ಪಿಗೆ ಅಪ್ಲೈ ಮಾಡ್ತಿದ್ದೀನಿ. ಮೆಂತ್ಯಕಾಳು ಮತ್ತು ದಾಸವಾಳದ ಫ್ಲವರ್ ಮತ್ತು ಎಲೆ ಮತ್ತು ಎಲ್ಲನೂ ಹಾಕಿರೋದ್ರಿಂದ ಅದು ತುಂಬ ಹೇರ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಮತ್ತು ಏನಂದರೆ ತುಂಬ ಸಾಫ್ಟ್ ಆಗುತ್ತೆ ಹೇರ್ಸು. ಎಷ್ಟು ಚೆನ್ನಾಗಿ ಶೈನಿ ಆಗಿರುತ್ತೆ ಅಂದರೆ ಹೆಡ್ ಬಾತ್ ಮಾಡಾದಮೇಲೆ ತುಂಬ ಶೈನಿ ಆಗಿರುತ್ತೆ. ಹೆಡ್ ಬಾತ್ ಮಾಡುವಾಗಲೇ ಗೊತ್ತಾಗುತ್ತೆ, ವಾಶ್ ಮಾಡ್ಬೇಕಾದ್ರೆ ತುಂಬ ಸಾಫ್ಟ್ ಆ್ಯಂಡ್ ಶೈನಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ತುಂಬ ಹೆಲ್ಪ್ ಆಗಿರುತ್ತೆ ಇದನ್ನು ಹೇರ್ ಪ್ಯಾಕ್ನ ಒಂದು ಸರಿ ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಟ್ವೈಸ್ ಅಥವಾ ಥ್ರೈಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ನನ್ನ ಕೂದಲಿಗೆ ಇವಾಗ ಫಂಕ್ಷನ್ ಇದೆ, ಸೊ ಹಾಗಾಗಿ ಇದನ್ನು ಹಾಕೋದ್ರಿಂದ ಶೈನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಅಪ್ಲೈ ಮಾಡಿ ಆದಮೇಲೆ ಒಂದು ಫಿಫ್ forty five to one hour ಬಿಟ್ಟಾದಮೇಲೆ head ಬಾತ್ನ ಮಾಡಬೇಕು. ಹಾಗೆ ಸ್ಕಾಲ್ಪ್ ಆದಮೇಲೆ ನೆಕ್ಸ್ಟ್ ಹೇರ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ಕೂಡ ಅಪ್ಲೈ ಮಾಡಬೇಕು. ಸೊ ಆ ಥರ ಮಾಡೋದ್ರಿಂದ ಹೇರ್ಸು ತುಂಬ ಸಾಫ್ಟಾಗಿರುತ್ತೆ, ಲೆಂತಿಯಾಗಿರುತ್ತಲ್ಲ. ಸೊ ಆ ಹೇರ್ಸ್ಗೂ ಕೂಡ ತುಂಬ ಅಪ್ಲೈ ಮಾಡೋದ್ರಿಂದ ಡ್ಯಾಮೇಜಸ್ ಎಲ್ಲ ಕವರ್ ಆಗುತ್ತೆ, ಹಾಗೆ ಅದಕ್ಕೆ ಸ್ಟ್ರೆಂತ್ನೆಸ್ ಆಗುತ್ತೆ. ಸೊ ಹಾಗಾಗಿ ಹೇರ್ಸ್ಗೂ ಕೂಡ ತುಂಬ ನೀಟಾಗಿ ಅಪ್ಲೈ ಮಾಡಬೇಕು. ಫಸ್ಟು ಸ್ಕಾಲ್ಪ್ ಅಪ್ಲೈ ಮಾಡಾದಮೇಲೆ ಹೇರ್ಸ್ ಕೂಡ ಈ ಥರ ಅಪ್ಲೈ ಮಾಡಬೇಕು. ಈ ಥರ ಒಂದು ವೀಕ್ಲಿ ಒನ್ಸು ಅಥವಾ ಮಂತ್ಲಿ ಥ್ರೈಸ್ ಈ ಥರ ಮಾಡೋದ್ರಿಂದ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಯಾಕೆಂದರೆ ಕರ್ಬೇವಿನ ಸೊಪ್ಪಲ್ಲಿ ತುಂಬ ಹೇರ್ನ ಗ್ರೋತ್ ಮಾಡೋವಂಥ ಕೆಪಾಸಿಟಿ ಇರುತ್ತೆ. ಸೊ ಹಾಗಾಗಿ ಆ ಆ ರಸನ ನಾವು ತಲೆಗೆ ಡೈರೆಕ್ಟಾಗಿ ಸ್ಕಾಲ್ಪಿಗೆ ಟಚ್ ಆಗೋ ಹಾಗೆ ರೂಟ್ಸ್ಗೆಲ್ಲ ಹಚ್ಕೊಳ್ಳೋದ್ರಿಂದ ಸೊ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮೆಂತ್ಯಕಾಳು ಕೂಡ ತುಂಬ ಹೆಲ್ದಿ ಹೇರ್ಸ್ಗೆ ತುಂಬ ಬೇಕಾಗಿರೋಂತಹ ಗುಣಗಳನ್ನ ಹೊಂದಿರೋಂತಹದ್ದು ಆಗಿರೋದ್ರಿಂದ ಸೊ ಇದೆಲ್ಲನೂ ತುಂಬ ಹೇರ್ಸ್ನ ಗ್ರೋತ್ ಮಾಡೋಕ್ಕೆ ತುಂಬ ಮೋಟಿವೇಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಹೇರ್ ತುಂಬ ಶೈನಿ ಆ್ಯಂಡ್ ಸಾಫ್ಟಾಗಿರುತ್ತೆ. ಸೊ ಇದನ್ನು ಅಪ್ಲೈ ಮಾಡಿ ಒನ್ ಅವರ್ ಆದಮೇಲೆ ಹೆಡ್ ಬಾತ್ ಮಾಡೋದ್ರಿಂದ ತುಂಬ ಶೈನಿ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಹೆಚ್ಚಿನ ಹೇರ್ಸ್ ಸಂಬಂಧಪಟ್ಟಿರೋಂಥ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ಚೆಕ್ ಮಾಡಿ. ಹಾಗೆ ನೋಡಿ, ಹೆಡ್ ಬಾತ್ ಆದಮೇಲೆ ಹೇಗಿರುತ್ತೆ ಹೇರ್ಸ್ ಅಂತ ತೋರಿಸ್ತಿದ್ದೀನಿ ನೋಡಿ. ಹೆಡ್ ಬಾತ್ ಆದಮೇಲೆ. Thank you so much. Bye bye.